ನಮಸ್ಕಾರ ಸ್ನೇಹಿತರೆ, welcome to Saadhana Academy, ಜ್ಞಾನ ಸಾಧನ ಕನ್ನಡ ಮಾಸಪತ್ರಿಕೆ ಮತ್ತು ತರಬೇತಿ ಸಂಸ್ಥೆ, ಬೆಂಗಳೂರು ವಿಜಯನಗರ. ಬಟ್ ಇವತ್ತು ನಾವು ನಮ್ಮ ಗುರುಗಳಾದ ಗಂಗಾಧರ್ ಸರ್ ಅವ್ರ ಜೊತೆಯಲ್ಲಿ ತುಮಕೂರಿನಲ್ಲಿ ಶ್ರೀ ಶ್ರೀ ನಮ್ಮ ಸಿದ್ಧಗಂಗಾ ಶಿವಕುಮಾರ ಸ್ವಾಮೀಜಿಯವರ ನೂರ ಹದಿನೇಳನೇ ಒಂದು ಜನ್ಮ ದಿನಾಚರಣೆಯ ಪ್ರಯುಕ್ತ ಅವರ ಸನ್ನಿಧಿಗೆ ಬಂದಿದ್ವಿ. ಅವರ ಗದ್ದುಗೆಗೆ ಪೂಜೆ ಸಲ್ಲಿಸಿ ಅವರ ಸನ್ನಿಧಿಯಲ್ಲೇ ಒಂದು ವಿಡಿಯೋ ಮಾಡ್ಬೇಕಂತೇಳಿ ಇವತ್ತು ವಿಶೇಷವಾಗಿ ನಮ್ಮ ಗುರುಗಳ ಜೊತೆಗೂ ಕೂಡ ಮಾತಾಡ್ಬೇಕಂತೇಳಿ, ಜೊತೆಗೆ ಮುಂಬರುವ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ನಿಮಗೂ ಕೂಡ ಅನುಕೂಲ ಆಗ್ಲಿ ಅಂತೇಳಿ ಆ ವಿಚಾರವೂ ಕೂಡ ನಾವು ಇವತ್ತು ಸ್ವಾಮಿಗಳ ಹತ್ರ ಬೇಡ್ಕೊಂಡು, ಯಾಕೆಂದ್ರೆ ಗುರು ಗುರುಗಳಿಗೆ ಒಂದು ವಿದ್ಯಾರ್ಥಿಗಳಿಗೆ ವಿದ್ಯಾದಾನ ಮಾಡಿ ಅನ್ನದಾನವನ್ನು ಮಾಡ್ತಕ್ಕಂಥ ಒಂದು ಇಡೀ ಭಾರತದಲ್ಲೇ ಒಂದು ಶ್ರೇಷ್ಠವಾದ ಕೆಲಸವನ್ನು ನಮ್ಮ ಸ್ವಾಮಿಗಳು ಮಾಡಿದ್ದಾರೆ. ಹಾಗಾಗಿ ಸರ್ಗಳು ಒಂದೆರಡು ಮಾತಾ ಆ ಸ್ವಾಮಿಗಳಿಗೆ ಮಾತಾಡ್ತಾ, ಜೊತೆಗೆ ಮುಂಬರುವ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಸಂವಿಧಾನ ವಿಷಯದಲ್ಲಿ ಯಾವ ರೀತಿ ಓದಬೇಕನ್ನೋದು ಕೂಡ ಚರ್ಚೆ ಮಾಡ್ತಾ ಹೋಗ್ತೀವಿ. ಈ ಒಂದು ಸನ್ನಿಧಿಯಲ್ಲಿ ಎಲ್ಲರಿಗೂ ಒಳ್ಳೇದಾಗ್ಲಿ. ಸರ್, ನಿಮ್ಮೆರಡು ಮಾತು.
ಕರುನಾಡಿನ ಎಲ್ಲ ಸ್ಪರ್ಧಾರ್ಥಿಗಳಿಗೆ ನಿಮ್ಮ ಪಿ ಎಸ್ ಗಂಗಾಧರ್ ಮಾಡತಕ್ಕಂಥ ನಮಸ್ಕಾರ. ಇಂದು ಭಾರತದ ಇತಿಹಾಸದಲ್ಲಿ ಸುವರ್ಣಾಕ್ಷರಗಳಲ್ಲಿ ದಾಖಲಿಸಬಹುದಾದಂತಹ ಒಂದು ದಿನ ಅದು ಏಪ್ರಿಲ್ ಒಂದು. ಬಹಳಷ್ಟು ಜನ ಏಪ್ರಿಲ್ ಒಂದನ್ನ ಮೂರ್ಖರ ದಿನ ಅಂತ ಹೇಳ್ತಾರೆ. ಇದು ಖಂಡಿತವಾಗಿಯೂ ಮೂರ್ಖರ ದಿನ ಅಲ್ಲ. ಮಹಾನ್ ಸಂತರು, ಮಹಾನ್ ಮೇಧಾವಿಗಳು ಈ ದೇಶಕ್ಕೆ ಕೊಡುಗೆಯನ್ನು ನೀಡಲಿಕ್ಕೆ ಅಂತ ಬಂದಂತಹ ಒಂದು ದಿನ. ಈ ಇವತ್ತಿನ ಏಪ್ರಿಲ್ ಒಂದರ ದಿನ ಇದೆಯಲ್ಲ, ಇದು ಭಾರತದ ಇತಿಹಾಸದಲ್ಲಿ ಎರಡು ಕಾರಣಗಳಿಗಾಗಿ ನಾವು ಸ್ಮರಿಸಲೇಬೇಕು. ಮೊದಲನೇದು, ನಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಶ್ರೀ ಶ್ರೀ ಸಿದ್ಧಗಂಗಾ ಮಹಾಸ್ವಾಮೀಜಿಯವರ ಜನ್ಮದಿನ ಇವತ್ತು ಏಪ್ರಿಲ್ ಒಂದು. ಅವರು ಇವತ್ತು ಭಾರತವೇ ಏನು, ವಿಶ್ವವೇ ಬೆರಗುಗೊಂಡು ವಿಸ್ಮಯಗೊಂಡು ನಮಸ್ಕರಿಸಬೇಕಾದಂತಹ ಒಂದು ಮಹಾನ್ ಚೇತನ ಮತ್ತು ಮಹಾನ್ ವ್ಯಕ್ತಿತ್ವ. ಯಾಕಂದ್ರೆ ಈಗಾಗಲೇ ನನ್ನ ಗೆಳೆಯ ರಘು ಕಡೂರು ಹೇಳಿದಾಗೆ ಅನ್ನದಾಸೋಹ, ಜ್ಞಾನದಾಸೋಹಕ್ಕೆ ತುಂಬಾ ಹೆಸರುವಾಸಿಯಾದಂಥವರು ಶಿವಕುಮಾರ್ ಮಹಾಸ್ವಾಮಿಗಳು. ಇವತ್ತು ಅವರ ಹುಟ್ಟು ಹಬ್ಬ, ಹುಟ್ಟಿದ ದಿನ, ಆ ಕಾರಣಕ್ಕಾಗಿ ಇವತ್ತು ಖಂಡಿತವಾಗಿ ಸ್ಮರಣಾರ್ಥ. ಎರಡನೇದಾಗಿ ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಇವತ್ತಿನ ಏನು ಆರ್ ಬಿ ಐ ಇದೆಯೋ, ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ, ಅದು ಇವತ್ತು ಸ್ಥಾಪನೆಯಾದಂತಹ ವರ್ಷ. ಯಾಕಂದ್ರೆ ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಆರ್ ಬಿ ಐ ಸಾವಿರದ ಒಂಬೈನೂರ ಮೂವತ್ತೈದು ಏಪ್ರಿಲ್ ಒಂದರಂದು ಸ್ಥಾಪನೆ ಆಯಿತು. ಇದರ ಹಿಂದಿನ ಬ್ರೈನ್ ಅಂದ್ರೆ ಇದರ ಹಿಂದಿನ ಚಿಂತನೆ ಇದೆಯಲ್ಲ, ಆ ಚಿಂತನೆಯನ್ನು ನೀಡಿದಂತಹ ಮಹಾನ್ ಚೇತನವನ್ನು ಕೂಡ ನಾವು ಇವತ್ತು ಸ್ಮರಿಸಬೇಕು. ಆ ಮಹಾನ್ ಚೇತನ ಬೇರಿನ್ನಾರೂ ಅಲ್ಲ, ನಾವೇನ್ ಸಂವಿಧಾನ ಶಿಲ್ಪಿ, ಮಹಾನ್ ಮಾನವತಾವಾದಿ ಅಂತ ಕರಿತೀವೋ ಅಂತಹ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್. ಕಾರಣ ಇಷ್ಟೇ ಸ್ನೇಹಿತರೆ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಒಂದು ಅಮೋಘವಾದಂತಹ ಅದ್ಭುತವಾದಂತಹ ತಮ್ಮ ಸಂಶೋಧನಾ ಪ್ರಬಂಧದ ಒಂದು ವರದಿಯನ್ನ ಹಿಲ್ಟನ್ ಯಂಗ್ ಆಯೋಗದ ಮುಂದೆ ಪ್ರಸ್ತುತಪಡಿಸ್ತಾರೆ. ನಂತರದ ದಿನಗಳಲ್ಲಿ ಹಿಲ್ಟನ್ ಯಂಗ್ ಆಯೋಗ ಅದನ್ನ ರಾಯಲ್ ಆಯೋಗಕ್ಕೆ ಕೊಟ್ಟು, ಆ ರಾಯಲ್ ಕಮಿಷನ್ ಏನ್ ಮಾಡುತ್ತೆ ಅಂದ್ರೆ ಈ ಅಂಬೇಡ್ಕರ್ ಅವರ ಸಂಶೋಧನಾ ಪ್ರಬಂಧದಲ್ಲಿ ಏನಿರುತ್ತೋ ಅದನ್ನ ಆಧರಿಸಿ ಆರ್ ಬಿ ಐ ಅಥವಾ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾವನ್ನ ಸ್ಥಾಪನೆ ಮಾಡಬೇಕು ಭಾರತದಲ್ಲಿ ಅಂತ ಹೇಳಿ ಶಿಫಾರಸ್ ಮಾಡುತ್ತೆ. ಸೊ ಇವತ್ತು ಆರ್ ಬಿ ಐ ನಮ್ಮ ಪತ್ತು ನಿರ್ವಹಣೆಯನ್ನ ಮಾಡ್ತಾ ಇದೆ. ಇದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಕನಸಿನ ಕೂಸು. ಈ ಆರ್ ಬಿ ಐ ಅಸ್ತಿತ್ವಕ್ಕೆ ಬಂದಿದ್ದು ಕೂಡ ಇವತ್ತು. ಸೊ ಈ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಮತ್ತು ನಮ್ಮ ಶಿವಕುಮಾರ್ ಮಹಾಸ್ವಾಮೀಜಿಯವರ ನಡುವೆ ಇರತಕ್ಕಂಥ ಒಂದು ಸಾಮ್ಯತೆ ಏನಂದ್ರೆ, ಅವರೆಲ್ಲರೂ ಕೂಡ ಮಹಾನ್ ಮಾನವತಾವಾದಿಗಳು. ಈ ದೇಶದ ತುಳಿತಕ್ಕೆ ಒಳಪಟ್ಟಂತಹ ಜನಾಂಗ ಅಂದ್ರೆ ಬಡವರಾಗ್ಬೋದು, ದಲಿತರಾಗ್ಬೋದು, ಇವರೆಲ್ಲರಿಗಾಗಿ ಮಿಡಿದಂತಹ ಎರಡು ಮಹಾನ್ ಚೇತನಗಳು ಇವೆಲ್ಲವೂ ಅಂತ ಹೇಳಿ ರಘು ಕೊಡೋರವ್ರ ಜೊತೆಗೆ ನಾನು ಸಂವಾದದಲ್ಲಿ ತೊಡಗ್ತೇನೆ.
ಎಸ್ ಸರ್, ಇವತ್ತು ಅತಿ ವಿಶೇಷ ಏನಂದ್ರೆ, ನಾವು ಇದೇ ಮೂರು ವರ್ಷದ ಹಿಂದೆ ಏಪ್ರಿಲ್ ಒಂದನೇ ತಾರೀಕು ನಮ್ಮ ಭಾರತ ಸಂವಿಧಾನ ಪುಸ್ತಕ ಬಿಡುಗಡೆ ಆಯಿತು. P S I, P C ಮತ್ತು ಗ್ರೂಪ್ ಸಿಗೆ ವಿಶೇಷವಾಗಿ ಬಿಡುಗಡೆ ಆದಂಥ ಪುಸ್ತಕ ಇಲ್ಲೇ ಬಿಡುಗಡೆ ಮಾಡಿದ್ವಿ ಸ್ವಾಮಿಗಳ ಒಂದು ಸನ್ನಿಧಿಯಲ್ಲಿ. ಸೊ ಆ ನೆನಪಿಗೆ ಪ್ರತಿ ವರ್ಷ ಅವತ್ತಿಂದ ಬರ್ತಾ ಇದ್ವಿ, ಇವತ್ತು ಮುಂಚೆನೂ ಬರ್ತಾ ಇದ್ವಿ. ಬಟ್ ಈ ವರ್ಷ ವಿಶೇಷವಾಗಿ ತುಂಬಾ ಒಂದು ಉತ್ಸವ ಎಲ್ಲ ನಡೀತಾ ಇದೆ, ತುಂಬಾ ಚೆನ್ನಾಗಿದೆ. ಸ್ವಲ್ಪ ಗದ್ದಲ ಅಂತ ಮೇಲೆ ಬಂದು ಇಲ್ಲಿ ಸನ್ನಿಧಿಯಲ್ಲಿ ವಿಡಿಯೋ ಮಾಡ್ತಾ ಇದೀವಿ. ಸೊ ತುಂಬಾ ಒಳ್ಳೆ ಒಳ್ಳೆ ಒಳ್ಳೆಯ ವಿಚಾರ. ಸ್ಪರ್ಧಾರ್ಥಿಗಳಿಗೆ ಒಂದು ಒಳ್ಳೆಯದಾಗಲಿ. ಇಡೀ ರಾಜ್ಯಾದ್ಯಂತ ಎಲ್ಲರೂ ಕೂಡ ಮುಂಬರುವ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಎಲ್ಲರೂ ಒಂದು ಪಿ ಎಸ್ ಐ ಆಗಬೇಕು, ಒಂದು ಕೆ ಕೆ ಎ ಎಸ್ ಮಾಡಬೇಕು ಅನ್ನೋ ಕನಸುಗಳನ್ನ ಇಟ್ಕೊಂಡಿದ್ದೀರಾ ಅಥವಾ ವಿವಿಧ ಯಾವುದೇ ಸರ್ಕಾರಿ ಹುದ್ದೆಗಳಿಗೆ ನೀವು ಆಯ್ಕೆಯಾಗಿ ಒಳ್ಳೆಯದಾಗಲಿ ಅಂತೇಳಿ ಈ ಸನ್ನಿಧಿಯಲ್ಲಿ ಆ ಒಂದು ನಮ್ಮ ಗುರುಗಳ ಸನ್ನಿಧಿ, ನಮ್ಮ ಗಂಗಾಧರ ಸರ್ ಗುರುಗಳಿದ್ದಾರೆ. ಸೊ ಅವರ ಒಂದು ಜೊತೆಯಲ್ಲಿ ನಮ್ಮ ಶಿವಕುಮಾರ ಸ್ವಾಮೀಜಿಯವರ ಒಂದು ಸನ್ನಿಧಿಯಲ್ಲಿ ನಿಮಗೆ ಎಲ್ಲರಿಗೂ ನಾವು ಆಶ ಒಂದು ಶುಭಾಶಯವನ್ನು ಕೋರ್ತೀವಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಜೊತೆಗೆ ಮುಂಬರುವ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಒಂದು ಸಂವಿಧಾನದಲ್ಲಿ ಯಾವ ವಿಷಯ ವಿಷಯಗಳನ್ನು ಅಭ್ಯಾಸ ಮಾಡಬೇಕು ಪ್ರಮುಖವಾಗಿ ಬಹಳ ಇಂಪಾರ್ಟೆಂಟ್ ಆಗಿ, ಸೊ ಆ ವಿಚಾರಗಳು ಸ್ವಲ್ಪ ನೀವು ಹೇಳ್ಬೇಕಾಗುತ್ತೆ. ಇವತ್ತೊಂದು ವಿಶೇಷ ಸನ್ನಿಧಿಯಲ್ಲಿ ಒಂದೆರಡು ಪಾಯಿಂಟ್ ಮಾತಾಡ್ಬಿಡೋಣ ಅಂತೇಳಿ. ಸಂವಿಧಾನದಲ್ಲಿ ಬಹಳ ಪ್ರಮುಖವಾಗಿ ಎಕ್ಸಾಮಲ್ಲಿ ಬರ್ತಕ್ಕಂಥ ಒಂದು ಟಾಪಿಕ್ಗಳು ಯಾವುದು ಅತಿ ಹೆಚ್ಚು ಪ್ರಾಮುಖ್ಯತೆ ಹೊಂದಿದೆ. ಸೊ ಎಲ್ಲವನ್ನು ಓದಬೇಕು, ಜೊತೆಗೆ ಇದನ್ನು ಸ್ವಲ್ಪ ಹೆಚ್ಚಿನ ಫೋಕಸ್ ಕೊಡಬೇಕು ವಿದ್ಯಾರ್ಥಿಗಳು. ಆ ರೀತಿ ಯಾವ ವಿಷಯಗಳನ್ನು ಓದಬೇಕು, ಘಟಕಗಳನ್ನು ಸ್ವಲ್ಪ ತಿಳಿಸ್ಕೊಡಿ.
ಆ ಕರುನಾಡಿನ ಎಲ್ಲ ನನ್ನ ಸ್ಪರ್ಧಾರ್ಥಿಗಳೇ, ಈ ದಿನಗಳೇನಿದಾವೋ ಇವು ನಿಮಗೆ ಒಂದು ರೀತಿಯಾದಂತಹ ಸುವರ್ಣಾವಕಾಶದ ದಿನಗಳು ಅಂತಲೇ ಹೇಳ್ಬಹುದು. ಗೋಲ್ಡನ್ ಪೀರಿಯಡ್ ಇದು ನಿಮಗೆ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿ ಮಾಡತಕ್ಕಂಥವ್ರಿಗೆ.
ಕನಿಷ್ಠ ಒಂದು ಮೂರರಿಂದ ನಾಲ್ಕು ತಿಂಗಳು ಅಂತ ಸಿಗುತ್ತೆ ಸರ್ ಎಕ್ಸಾಮ್ಸ್, ಎಲ್ಲ ಎಕ್ಸಾಮ್ಸ್.
ಒಂದು ನಾಲ್ಕೈದು ತಿಂಗಳ ಸಮಯ ಸಿಗುತ್ತೆ. ಆಮೇಲೆ ಅನೇಕ ಪರೀಕ್ಷೆಗಳಿಗೆ ಅರ್ಜಿಯನ್ನು ಆಹ್ವಾನಿಸಿದ್ದಾರೆ, ನೀವು ಅರ್ಜಿ ಸಲ್ಲಿಸಿದಿರ ಅನ್ಕೋತೀನಿ. ಅದು ಕೆ ಎ ಎಸ್ ಪರೀಕ್ಷೆ ಇರ್ಬೋದು, ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಹುದ್ದೆ ಆಗ್ಬೋದು, ಗ್ರೂಪ್ ಸಿ ಇರ್ಬೋದು, ಅನೇಕ ಹುದ್ದೆಗಳಿಗೆ ಅರ್ಜಿಯನ್ನು ಆಹ್ವಾನಿಸಿದ್ದಾರೆ. ಹಾಗಾಗಿ ಇದು ಖಂಡಿತವಾಗಿಯೂ ನಿಮಗೆ ಇವು ಸುವರ್ಣ ದಿನಗಳೇ, ಒಂದು ರೀತಿ ಗೋಲ್ಡನ್ ಪೀರಿಯಡ್ ಅಂತಲೇ ನೀವು ಪರಿಗಣಿಸಬೇಕಾಗುತ್ತೆ. ಸೊ ನಿಮಗೆ ಗೊತ್ತಿರೋ ಹಾಗೆ ಭಾರತ ಸಂವಿಧಾನ ಏನಿದೆಯೋ, ಇಂಡಿಯನ್ ಕಾನ್ಸ್ಟಿಟ್ಯೂಷನ್, ಅದು ನಿಮ್ಮ ಸಾಮಾನ್ಯ ಜ್ಞಾನದ ಒಂದು ಭಾಗ. ಸಾಮಾನ್ಯ ಜ್ಞಾನದಲ್ಲಿ ಯಾವ್ಯಾವ ಪತ್ರಿಕೆಗಳಿರುತ್ತೆ ಅಂತ ನಾನು ಹೇಳಲಿಕ್ಕೆ ಹೋಗೋದಿಲ್ಲ, ಯಾಕಂದ್ರೆ ಸಮಯ ತುಂಬಾ ಕಡಿಮೆ ಇದೆ. ಭಾರತ ಸಂವಿಧಾನ ನಿಮ್ಮ ಸಾಮಾನ್ಯ ಜ್ಞಾನದ ಒಂದು ಭಾಗ. ಓಕೆ, ಹಾಗಾದ್ರೆ ನಿಮ್ಮ ಯಶಸ್ಸಿನಲ್ಲಿ ಭಾರತ ಸಂವಿಧಾನದ ಪಾಲು ಎಷ್ಟು ಅಂತ ಕೇಳಿದಾರೆ, ಸುಮಾರು ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಪರ್ಸೆಂಟ್ ಇರುತ್ತೆ. ಯಾಕಂದ್ರೆ ನೀವು ಹಳೆಯ ಒಂದು ಐವತ್ತು ಅಂದ್ರೆ ಹಿಂದಿನ ಒಂದು ಐವತ್ತು ಪ್ರಶ್ನೆ ಪತ್ರಿಕೆಗಳನ್ನ ಅವಲೋಕಿಸಿದ್ರೆ ಗೊತ್ತಾಗುತ್ತೆ, ಅಲ್ಲಿ ಒಂದು ವೇಳೆ ಯಾವುದೇ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ನೂರು ಪ್ರಶ್ನೆಗಳಿದ್ರೆ ಭಾರತ ಸಂವಿಧಾನವನ್ನು ಕುರಿತು ಎಂಟರಿಂದ ಹದಿನೆಂಟು ಪ್ರಶ್ನೆಗಳು ಬರತಕ್ಕಂಥ ಸಾಧ್ಯತೆ ಇರುತ್ತೆ.
ಸ್ವಲ್ಪ
ಎಷ್ಟೋ ಪರೀಕ್ಷೆಗಳಲ್ಲಿ ಇಪ್ಪತ್ತು ಪರ್ಸೆಂಟ್ ಬಂದಿರತಕ್ಕಂಥ ಸಾರಿ ಇಪ್ಪತ್ತು ಪ್ರಶ್ನೆಗಳು ಕೂಡ ಬಂದಿದ್ದಾವೆ. ಹಾಗಾಗಿ ಇಪ್ಪತ್ತರಿಂದ ಇಪ್ಪತ್ತೈದು ಪರ್ಸೆಂಟ್ ನಿಮ್ಮ ಯಶಸ್ಸು ಭಾರತ ಸಂವಿಧಾನದ ಅಧ್ಯಯನವನ್ನು ಅವಲಂಬಿಸಿರುತ್ತೆ. ಈಗ ತಾನೇ ಗೆಳೆಯ ರಘು ಕಡೂರವರು ಇಂಥ ಭಾರತ ಸಂವಿಧಾನದಲ್ಲಿ ಬಹಳ ಪ್ರಮುಖವಾದಂತಹ ವಿಷಯಗಳು ಪರೀಕ್ಷಾ ದೃಷ್ಟಿಯಿಂದ ಯಾವುವು ಅಂತ ಹೇಳಿ ಕೇಳ್ತಾ ಇದ್ವಿ ಅಲ್ವಾ ರಘು?
ಹೌದು ಸರ್.
ಓಕೆ, ಅದರ ಬಗ್ಗೆ ಹೇಳೋದಾದ್ರೆ ಹಿಂದಿನ ಪ್ರಶ್ನೆ ಪತ್ರಿಕೆಗಳ ಅವಲೋಕನ ಮತ್ತು ದೀರ್ಘಾವಧಿಯ ನನ್ನ ಬೋಧನೆ ಮತ್ತು ತರಬೇತಿಯನ್ನು ಆಧರಿಸಿ ಹೇಳೋದಾದ್ರೆ ಭಾರತ ಸಂವಿಧಾನದಲ್ಲಿ ಕೆಲವು ವಿಷಯಗಳು ತುಂಬಾ ಮಹತ್ವದ್ದು ಅಂತ, ಅವುಗಳ ಮೇಲೆ ಪ್ರಶ್ನೆಗಳು ಪದೇ ಪದೇ ಈ ಹಿಂದಿನ ಪ್ರಶ್ನೆ ಪತ್ರಿಕೆಗಳಲ್ಲಿ ಕಾಣಿಸಿಕೊಂಡವೆ, ಮುಂದೆ ಬರತಕ್ಕಂಥ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿಯೂ ಕೂಡ ಕಾಣಿಸಿಕೊಳ್ಳಬಹುದು ಅಂತ ಬಹಳ ಮುಖ್ಯವಾದಂಥ ಟಾಪಿಕ್ಸ್ ಅದು. ಮೂಲಭೂತ ಹಕ್ಕುಗಳು, ಮೂಲಭೂತ ಕರ್ತವ್ಯಗಳು, ರಾಜ್ಯ ನಿರ್ದೇಶಕ ತತ್ವಗಳು. ಅದಾದ ನಂತರ ಸರ್ಕಾರದ ಅಧ್ಯಯನ. ಸರ್ಕಾರದ ಅಧ್ಯಯನ ಅಂದಾಗ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದ ಅಧ್ಯಯನ. ಈಗ ಕೇಂದ್ರ ಸರ್ಕಾರದ ಅಧ್ಯಯನ ಅಂದಾಗ ಅಲ್ಲಿ ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ. ಶಾಸಕಾಂಗ ಅಂದಾಗ ಸಂಸತ್ತು ಅಂದ್ರೆ ಲೋಕಸಭೆ, ರಾಜ್ಯಸಭೆ ಮತ್ತು ಸಂಸತ್ತಿನ ಸಮಿತಿಗಳ ಬಗ್ಗೆ ಪ್ರಶ್ನೆಗಳು ಹೆಚ್ಚಿಗೆ ಬರತಕ್ಕಂಥ ಸಾಧ್ಯತೆ ಇರುತ್ತೆ. ಅದಾದ್ಮೇಲೆ ಕಾರ್ಯಾಂಗ ಅಂದಾಗ ಭಾರತದ ರಾಷ್ಟ್ರಾಧ್ಯಕ್ಷರು, ಉಪರಾಷ್ಟ್ರಾಧ್ಯಕ್ಷರು, ಪ್ರಧಾನಮಂತ್ರಿ, ಮಂತ್ರಿಮಂಡಲ ಮತ್ತೆ ಅಟಾರ್ನಿ ಜನರಲ್ ಇವರ ಬಗ್ಗೆನೂ ಕೂಡ ಹೆಚ್ಚೆಚ್ಚು ಪ್ರಶ್ನೆಗಳು ಬರತಕ್ಕಂಥ ಸಾಧ್ಯತೆ ಇದೆ. ಇನ್ನ ಕೇಂದ್ರ ಸರ್ಕಾರದ ಒಂದು ಭಾಗವಾದಂತಹ ನ್ಯಾಯಾಂಗ, ಸರ್ವೋಚ್ಚ ನ್ಯಾಯಾಲಯಕ್ಕೆ ಸಂಬಂಧಪಟ್ಟಂತೆಯೂ ಕೂಡ ಅನೇಕ ಪ್ರಶ್ನೆಗಳು ಬಂದಿದೆ. ಅದೇ ದಾಟಿಯಲ್ಲಿ ನೀವು ರಾಜ್ಯ ಸರ್ಕಾರವನ್ನು ಓದೋದಾದ್ರೆ ಅಲ್ಲಿಯೂ ಕೂಡ ಅಲ್ಲಿನ ಶಾಸಕಾಂಗ ಅಂದ್ರೆ ವಿಧಾನಸಭೆ, ವಿಧಾನ ಪರಿಷತ್ತು, then ರಾಜ್ಯದ ಕಾರ್ಯಾಂಗವಾಗಿರತಕ್ಕಂಥ governor, chief minister, then council of ministers, advocate general ಇವುಗಳ ಬಗ್ಗೆನೂ ಕೂಡ ಬಹಳ ಪ್ರಶ್ನೆಗಳು ಬರೋ ಸಾಧ್ಯತೆ ಇರುತ್ತೆ. ಇವು ಮಹತ್ವದ ಟಾಪಿಕ್ಸ್. ಅದ್ರ ಒಟ್ಟಿಗೆ ನೀವು ಎಪ್ಪತ್ಮೂರು ಮತ್ತು ಎಪ್ಪತ್ನಾಲ್ಕನೇ ತಿದ್ದುಪಡಿ ಕಾಯ್ದೆಯನ್ನು ಓದಿ. ಯಾಕಂದ್ರೆ ಎಪ್ಪತ್ಮೂರು ಮತ್ತು ಎಪ್ಪತ್ನಾಲ್ಕನೇ ತಿದ್ದುಪಡಿ ಕಾಯ್ದೆಗಳಿದಾವಲ್ಲ, ಅವು ಪಿ ಡಿ ಒ ಪರೀಕ್ಷೆಗೂ ಕೂಡ ಬಹಳ ಉಪಯೋಗ ಆಗುತ್ತೆ, ಇನ್ನಿತರ ಪರೀಕ್ಷೆಗಳಿಗೂ ಕೂಡ ಉಪಯೋಗ ಆಗುತ್ತೆ. ಹಾಗೆ ನೀವು ಆಯೋಗಗಳ ಬಗ್ಗೆ ಮಾತಾಡೋದಾದ್ರೆ ಸಂವಿಧಾನಾತ್ಮಕ ಆಯೋಗಗಳ ಮೇಲೆ ಹೆಚ್ಚೆಚ್ಚು ನೀವು ಕಾನ್ಸಂಟ್ರೇಟ್ ಮಾಡಿ. ಸಂವಿಧಾನಾತ್ಮಕ ಆಯೋಗಗಳಂದ್ರೆ ನಿಮಗೆ ಗೊತ್ತಿರೋ ಹಾಗೆ ಯೂನಿಯನ್ ಪಬ್ಲಿಕ್ ಸರ್ವಿಸ್ ಕಮಿಷನ್ ಅಂದ್ರೆ ಕೇಂದ್ರ ಲೋಕಸೇವಾ ಆಯೋಗ ಆಗ್ಬೋದು, ರಾಜ್ಯ ಲೋಕಸೇವಾ ಆಯೋಗ ಆಗ್ಬೋದು. Then finance commission ಅಂದ್ರೆ ಕೇಂದ್ರ ಹಣಕಾಸು ಆಯೋಗ ಆಗ್ಬೋದು, ರಾಜ್ಯ ಹಣಕಾಸು ಆಯೋಗ ಆಗ್ಬೋದು. Then ಪರಿಶಿಷ್ಟ ಜಾತಿಗಳ ರಾಷ್ಟ್ರೀಯ ಆಯೋಗ, ಪರಿಶಿಷ್ಟ ಪಂಗಡಗಳ ರಾಷ್ಟ್ರೀಯ ಆಯೋಗ, then backward class commission that is ಹಿಂದುಳಿದ ವರ್ಗಗಳ ಆಯೋಗ. ಇವೇನು ಬೇರೆ ಬೇರೆ ಆಯೋಗಗಳು ಬರುತ್ತೋ ಈ ಎಲ್ಲ ಆಯೋಗಗಳ ಮೇಲೆ ನೀವು ಗಮನ ಹರಿಸಿದ್ರೆ ಖಂಡಿತ. Then ಬಹಳ ಮುಖ್ಯವಾಗಿ ಭಾರತದ ಸಂವಿಧಾನದ ತಿದ್ದುಪಡಿಗೆ ಸಂಬಂಧಪಟ್ಟಂತ ವಿಷಯದ ಮೇಲೆಯೂ ಕೂಡ ನೀವು ನಿಮ್ಮ ಗಮನವನ್ನು ಕೇಂದ್ರೀಕರಿಸಬೇಕಾಗತ್ತೆ. ಅದರಲ್ಲಿಯೂ ಇದುವರೆಗೂ ನಿಮಗೆ ಗೊತ್ತಿರೋ ಹಾಗೆ ನೂರ ಆರು ತಿದ್ದುಪಡಿಗಳಾಗಿದ್ದಾವೆ ಭಾರತ ಸಂವಿಧಾನಕ್ಕೆ. ಅದರಲ್ಲಿ ಕೆಲವನ್ನು ನಾವು ಪರೀಕ್ಷಾ ದೃಷ್ಟಿಯಿಂದ ಮಹತ್ವದ ತಿದ್ದುಪಡಿ ಅಂತೇಳಿ ನಾವು ಕನ್ಸಿಡರ್ ಮಾಡ್ಬೋದು. ಈಗ ನೀವು ಮೊದಲನೇ ತಿದ್ದುಪಡಿ ತಗೊಳ್ಳಿ, then ಇಪ್ಪತ್ನಾಲ್ಕನೇ ತಿದ್ದುಪಡಿ ತಗೊಳ್ಳಿ, ಓಕೆ, ಅಲ್ಲಿಂದ ನಲವತ್ತೆರಡನೇ ಸಂವಿಧಾನ ತಿದ್ದುಪಡಿ, ಆಮೇಲೆ ನಲವತ್ನಾಲ್ಕನೇ ಸಂವಿಧಾನ ತಿದ್ದುಪಡಿ ಕಾಯ್ದೆ, then ಐವತ್ತೆರಡನೇ ಸಂವಿಧಾನ ತಿದ್ದುಪಡಿ ಕಾಯ್ದೆ. ಅದು ಯಾವ್ದಕ್ಕೆ ಸಂಬಂಧಪಟ್ಟಿದ್ದು? ಪಕ್ಷಾಂತರ ನಿಷೇಧ ಕಾಯ್ದೆಗೆ ಸಂಬಂಧಪಟ್ಟಂತ ಪಟ್ಟಂತ ಆಗ್ಬೋದು. ಅರವತ್ತೈದನೇ ತಿದ್ದುಪಡಿ ಕಾಯ್ದೆ, ಅರವತ್ತೊಂಬತ್ತನೇ ತಿದ್ದುಪಡಿ ಕಾಯ್ದೆ, then ಎಪ್ಪತ್ಮೂರು ಮತ್ತು ಎಪ್ಪತ್ನಾಲ್ಕನೇ ತಿದ್ದುಪಡಿ ಕಾಯ್ದೆ. ಸೊ ಅದಾದ್ಮೇಲೆ ನೀವು ಆ ತೊಂಬತ್ತ ಒಂದನೇ ತಿದ್ದುಪಡಿ ಕಾಯ್ದೆಯಿಂದ ಇದುವರೆಗೆ ಆಗಿರತಕ್ಕಂಥ ಎಲ್ಲಾ ತಿದ್ದುಪಡಿಗಳನ್ನು ನೋಡ್ಬೇಕಾಗುತ್ತೆ. ತೊಂಬತ್ತೊಂದು, ತೊಂಬತ್ತೆರಡು, ತೊಂಬತ್ನಾಲ್ಕು, ತೊಂಬತ್ಮೂರು, ತೊಂಬತ್ನಾಲ್ಕು ಇವೆಲ್ಲವನ್ನು ನೋಡ್ಕೊತ ಬಂದು ಆಮೇಲೆ ಇವತ್ತಿನ ಪ್ರೆಸೆಂಟ್ ಇವತ್ತು ಏನು ಪ್ರಚಲಿತದಲ್ಲಿ ಪ್ರಚಲಿತದಲ್ಲಿರ್ತಕ್ಕಂಥ ಮತ್ತು ಚರ್ಚೆಯಲ್ಲಿರ್ತಕ್ಕಂಥ ತಿದ್ದುಪಡಿ ಕಾಯ್ದೆ ನಿಮಗೆ ಗೊತ್ತು, ನೂರ ಆರನೇ ಸಂವಿಧಾನ ತಿದ್ದುಪಡಿ ಕಾಯ್ದೆ.
ನೂರ
ಯಾಕಂದ್ರೆ ಅದರ ಮೂಲ ಮೂಲಕ ಮಹಿಳಾ ಮೀಸಲಾತಿಗೆ ಎಲ್ಲಿ ಲೋಕಸಭೆಯಲ್ಲಾಗ್ಬೋದು, then ವಿಧಾನಸಭೆಗಳಲ್ಲಾಗ್ಬೋದು, ಮಹಿಳೆಯರಿಗೆ ಪ್ರತಿಶತ ಮೂವತ್ತ್ ಮೂರರಷ್ಟು ಮೀಸಲಾತಿಯನ್ನು ಕೊಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಇವೆಲ್ಲವೂ ಕೂಡ ನನಗೆ ಅನ್ಸೋ ಮಟ್ಟಿಗೆ ಭಾರತ ಸಂವಿಧಾನದ ಬಗ್ಗೆ ನೀವು ಗಮನ ಕೊಡಲೇಬೇಕಾದಂತಹ ವಿಷಯಗಳು, ಟಾಪಿಕ್. ಯಾಕಂದ್ರೆ ಇವು ಅತ್ಯಂತ ಮಹತ್ವದ ವಿಷಯಗಳು ಅಥವಾ ಟಾಪಿಕ್ಸ್ಗಳು ಆಗಿದಾವೆ ಸ್ನೇಹಿತರೆ.
ಆಲ್ಮೋಸ್ಟ್ ಕವರ್ ಆಗಿದೆ. ಸೊ ಇನ್ನೂ ಹೆಚ್ಚಿನದಾಗಿ ಉಳಿದ್ರೆ ಸಂಪೂರ್ಣ ಅಧ್ಯಯನ ಮಾಡಿ, ಮತ್ತೆ ಸರ್ ಹೇಳಿರೋ ಇಂಪಾರ್ಟೆನ್ಸ್ ಅದಕ್ಕೂ ಕೂಡ ಹೆಚ್ಚಿನ ಗಮನ ಹರಿಸಿ ಅಂತ ಹೇಳ್ತಾ ಇದೀವಿ. ಮತ್ತೆ ಇಷ್ಟು ಮಾತ್ರ ಓದಿ ಬೇರೆ ಬಿಡಬೇಕು ಅಂತ ಆ ಥರ ಇಲ್ಲ. ಸಂಪೂರ್ಣ ಅಧ್ಯಯನ ಮಾಡಿ, ಮಾಡಿದ ನಂತರ ಈ ಒಂದು ವಿಷಯಗಳಿಗೆ ಹೆಚ್ಚಿನ ಒಂದು ಫೋಕಸ್ನ ಕೊಡಿ, ರಿವಿಷನ್ನ ಹೆಚ್ಚಿನದಾಗಿ ಮಾಡಿ ಈ ವಿಚಾರದಲ್ಲಿ. ಸೊ ಆಗ ನೀವು ಸಂವಿಧಾನ ಸಂಬಂಧಪಟ್ಟಂಗೆ ಯಾವುದೇ ಪ್ರಶ್ನೆಗಳು ಬಂದ್ರೆ ಮಿಸ್ ಆಗದೆ ನಿಮಗೆ ಕವರ್ ಆಗುತ್ತೆ ಅಂತ ಹೇಳ್ತಾ, ಸೊ ಈ ಒಂದು ಸನ್ನಿಧಿಯಲ್ಲಿ ಮತ್ತೊಮ್ಮೆ ನಮ್ಮ ಶಿವಕುಮಾರ ಸ್ವಾಮೀಜಿ ಅವರಿಗೆ ಅವರ ಪಾದ ಕಮಲಗಳಿಗೆ ನಮಸ್ಕರಿಸುತ್ತಾ ನಮ್ಮ ಈ ಒಂದು ವಿಡಿಯೋವನ್ನು ಮುಗಿಸ್ತಾ ಇದೀವಿ. ಸೊ ಎಲ್ಲರಿಗೂ ಒಳ್ಳೇದಾಗ್ಲಿ. ಈ ಒಂದು ಸನ್ನಿಧಿಯಿಂದ ತಮ್ಮೆಲ್ಲರಿಗೂ ನಾವು ಶುಭ ಕೋರ್ತಾ ಇದೀವಿ. ನಿಮ್ಮ ಭವಿಷ್ಯ ಉಜ್ವಲವಾಗಿರಲಿ, ನಿಮ್ಮ ನೀವು ಕಂಡಂತ ಕನಸು ನನಸಾಗ್ಲಿ ಅಂತೇಳಿ ಈ ಮೂಲಕ ನಾನು ಗಂಗಾಧರ ಸರ್ ಜೊತೆಯಲ್ಲಿ ನಿಮಗೆ ನಮ್ಮ ಶಿವಕುಮಾರ ಸ್ವಾಮೀಜಿ ಅವರಿಗೆ ಕೇಳ್ಕೊಂತ ನಮ್ಮ ವಿಡಿಯೋವನ್ನು ಮುಗಿಸ್ತಾ ಇದೀವಿ. ನಮಸ್ಕಾರ.
ಆಲ್ the best, ಎಲ್ಲರಿಗೂ ಒಳ್ಳೇದಾಗ್ಲಿ, ಶುಭವಾಗಲಿ.